Hi friends, welcome back my YouTube channel. So ಇವತ್ತಿನ ದಿನ ಏನಪ್ಪ ಅಂತ ಬಂದರೆ ಒಂದು ಹೊಸ ಸ್ಕಾಲರ್ಶಿಪ್ ಬಂದಿದೆ. ಸೊ ಈ ಒಂದು ಸ್ಕಾಲರ್ಶಿಪ್ಪಲ್ಲಿ ನಿಮಗೆ ಅರವತ್ತು ಸಾವಿರ ರೂಪಾಯಿ ನಿಮಗೆ ಹಣ ಜಮಾವಾಗಲಿದೆ. ಆ ಸ್ಕಾಲರ್ಶಿಪ್ ಹೆಸರು ಏನಂತ ನೋಡ್ತಾ ಹೋಗೋದಾದರೆ you go ಅಂತ ಅಂತ ಹೇಳ್ತೀವಿ. ಸೊ you go ಈ ಸ್ಕಾಲರ್ಶಿಪ್ಪು ಯಾರ್ಯಾರಿಗೆ ಅಪ್ಲೈ ಆಗುತ್ತೆ ಮತ್ತು ಇದು ಏನೇನು ಕಂಡೀಷನ್ ಇದೆ, ಏನೇನು ಡಾಕ್ಯುಮೆಂಟ್ಸ್ ಬೇಕು, ಸೊ ಎಲ್ಲ ವಿವರಣೆಗಳನ್ನು ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ಸೊ ಇದು ಯುವತಿಯರ ವಿದ್ಯಾಭ್ಯಾಸವನ್ನು ಉತ್ತೇಜಿಸುವ ಉದ್ದೇಶದಿಂದ you go ಸಂಸ್ಥೆಯು ತನ್ನ ಸಿ ಎಸ್ ಆರ್ ಅಂದರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಪ್ರತಿಯೊಂದು ಕಂಪ್ನಿನೂ ಕೂಡ ಈ ಥರ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರುತ್ತೆ. ಸೊ ಅದರ ಒಂದು ಇದಾಗಿ you you go ಅನ್ನೋ ಒಂದು ಸಂಸ್ಥೆ ಆಗಿರುತ್ತೆ. ಸೊ ಭಾಗವಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ವಿದ್ಯಾರ್ಥಿ ವೇತನ ಯೋಜನೆಯನ್ನು ಪ್ರಾರಂಭಿಸಿದೆ. ಈ ಕಾರ್ಯಕ್ರಮವು ಶಿಕ್ಷಣ, ನರ್ಸಿಂಗ್, ಫಾರ್ಮಸಿ, ವೈದ್ಯಕೀಯ, M B B S, B D S, engineering, ಆಮೇಲೆ ಆರ್ಕಿಟೆಕ್ಚರ್ ಮತ್ತು ಕಾನೂನು ಸೇರಿದಂತೆ ವಿವಿಧ ವೃತ್ತಿಪರ ಪದವಿ, ನೋಡಿ ಫ್ರೆಂಡ್ಸ್, ಪದವಿ ಯಾರ್ಯಾರು ಮಾಡ್ತಾಯಿದ್ದೀರಾ, ಸೊ ಅವ್ರ ಪಠ್ಯಕ್ರಮಗಳಲ್ಲಿ ಅಧ್ಯಯನ ಮಾಡುತ್ತಿರುವ ಯುವತಿಯರಿಗೆ ಆರ್ಥಿಕ ಸಹಾಯಧನವನ್ನು ಒದಗಿಸಲಾಗುತ್ತೆ. ಈ ಮೂಲಕ ವಿದ್ಯಾರ್ಥಿನಿಯರು ತಮ್ಮ ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಮತ್ತು ಆರ್ಥಿಕ ಅಡಚಣೆಗಳನ್ನು ಉನ್ನತ ಶಿಕ್ಷಣ ಪೂರ್ಣಗೊಳಿಸಲು ಸಹಕರಿಸಲಾಗುವುದು. ಈ ಕುರಿತು ಪೂರ್ಣವಾದ ಮಾಹಿತಿ ನೋಡ್ತಾ ಹೋಗೋದಾದರೆ, ಈ ಒಂದು ಯೋಜನೆಯ ಉದ್ದೇಶ ಏನಿದೆ ಅಂತ ನೋಡ್ತಾ ಹೋಗೋದಾದರೆ, ಈ ವಿದ್ಯಾರ್ಥಿ ವೇತನದ ಪ್ರಮುಖ ಉದ್ದೇಶವೆಂದರೆ ಆರ್ಥಿಕ ದುರ್ಬಲ ಪರಿವಾರಗಳಿಂದ ಬರುವ ಯುವತಿಯರಿಗೆ ಉನ್ನತ ಶಿಕ್ಷಣ ಬಾಗಿಲು ತೆಗೆಯುವುದು. ಶಿಕ್ಷಣ, ಆರೋಗ್ಯ ರಕ್ಷಣೆ, ತಂತ್ರಜ್ಞಾನ ಮತ್ತು ಕಾನೂನು ರಂಗದಲ್ಲಿ ವೃತ್ತಿಪರ ಶಿಕ್ಷಣ ಪಡೆಯಲು ಬಯಸುವ ಹುಡುಗಿಯರಿಗೆ, ಮೇನಾಗಿ ಇದು ಯಾರಿಗೆ ಬರುತ್ತೆ ಅಂತ ಬಂದರೆ ಫ್ರೆಂಡ್ಸ್, ಯುವತಿಯರಿಗೆ, ಹುಡುಗಿಯರಿಗೆ ಈ ಯೋಜನೆಯು ಆರ್ಥಿಕ ಪೈಪೋಟಿಯನ್ನು ನೀಡುತ್ತದೆ. ಇದರ ಫಲವಾಗಿ ದೇಶದ ಎಲ್ಲ ಪ್ರದೇಶಗಳಲ್ಲೂ ಯುವತಿಯರು ತಮ್ಮ ಶಿಕ್ಷಣದ ಮೂಲಕ ಸ್ವಾವಲಂಬಿ ಸಾಧ್ಯವಾಗುತ್ತದೆ. ಸೊ ಸ್ವಾವಲಂಬಿಯಾಗಿರಲು ಅವರು ಸಾಧ್ಯವಾಗಿರ್ತದೆ. ಸೊ ಅರ್ಜಿ ಸಲ್ಲಿಸಲು ಅರ್ಹತಾ ನಿಯಮಗಳು ಏನೇನಿದೆ ಅಂತ ನೋಡ್ತಾ ಹೋಗೋದಾದರೆ, ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಪದವಿ ಕೋರ್ಸ್ ಯಾವುದೇ ವರ್ಷದಲ್ಲಿ ಅಂದರೆ ಅಂತಿಮ ವರ್ ಅಂತಿಮ ವರ್ಷ ಹೊರತುಪಡಿಸಿ ಅಧ್ಯಯನ ಮಾಡ್ತಿರ್ಬೇಕು. ಅಂದರೆ ಅವರು ಫಸ್ಟ್ ಇಯರ್ ಆಗಿರಲಿ, ಸೆಕೆಂಡ್ ಇಯರ್ ಆಗಿರಲಿ ಅಥವಾ ಥರ್ಡ್ ಇಯರ್ ಆಗಿರಲಿ, ಫೈನಲ್ ಇಯರ್ ಒಂದು ಬಿಟ್ಟು ಅವ್ರಿಗೆ ಈಗ ಇಂಜಿನಿಯರಿಂಗ್ ಅಂತ ಬಂದರೆ ಫೋರ್ ಇಯರ್ ಇರುತ್ತೆ. ಸೊ ಅವರು ಫಸ್ಟು, ಸೆಕೆಂಡ್, ತರ್ಡ್ ಮೂರು ಇಯರಲ್ಲಿ ಯಾವ್ದು ಓದಿದ್ರು ಕೂಡ ಅವರು ಅಪ್ಲೈ ಮಾಡ್ಬೋದು. ಡಿಗ್ರಿ ಅಂತ ಬಂದರೆ ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಅವರು ಅಪ್ಲೈ ಮಾಡ್ಬೋದು. ಸೊ ಫೈನಲ್ ಇಯರ್ ಅನ್ನೋ ಹೊರತುಪಡಿಸಿ ಈ ಮಿಕ್ಕಿರೋರು ಯಾರು ಬೇಕಾದ್ರೂ ಇದನ್ನ ಅರ್ಜಿಯನ್ನು ಹಾಕಬೇಕಾಗಿರ್ತದೆ. ಅಧ್ಯಯನ ಮಾಡ್ತಿರ್ಬೇಕು ಮತ್ತು ಹತ್ತನೇ ಮತ್ತು ಹನ್ನೆರಡನೇ ತರಗತಿ ಅವರು ಪರೀಕ್ಷೆಗಳಲ್ಲಿ ಎಪ್ಪತ್ತು ಪರ್ಸೆಂಟ್ ತೆಗೆದಿರ್ಬೇಕು. ಸೊ ನೋಡಿ ಫ್ರೆಂಡ್ಸ್, ವೆರಿ ಇಂಪಾರ್ಟೆಂಟ್. ಅವರು ಈ ಒಂದು ಮಾರ್ಕ್ಸ್ ಮೇಲೆ ನಿಮ್ಮನ್ನ ಕನ್ಸಿಡರ್ ಮಾಡ್ತಾರೆ ಸ್ಕಾಲರ್ಶಿಪ್ ಕೊಡೋದಕ್ಕೆ. ಸೊ ಅವರು ಎಸ್ ಎಲ್ ಸಿ ಅಥವಾ ಪಿ ಯು ಸಿಯಲ್ಲಿ ಅವರು ಎಪ್ಪತ್ತು ಪರ್ಸೆಂಟ್ ಕನಿಷ್ಠ ತೆಗೆದಿರಬೇಕು. ನೆಕ್ಸ್ಟು ಅರ್ಜಿದಾರರ ಕುಟುಂಬದ ಒಟ್ಟು ಆ ವಾರ್ಷಿಕ ಆದಾಯವು ಎಲ್ಲ ಮೂಲಗಳಿಂದ ಸೇರಿ ಒಂದು ಐದು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಸೊ ಐದು ಲಕ್ಷಕ್ಕಿಂತ ಜಾಸ್ತಿ ಇದ್ದರೆ ಅವ್ರಿಗೆ ಬರೋಲ್ಲ, ಐದು ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ನೆಕ್ಸ್ಟು ಭಾರತದ ಎಲ್ಲ ರಾಜ್ಯಗಳು ಮತ್ತು ಒಕ್ಕೂಟ ಪ್ರದೇಶಗಳು ವಿದ್ಯಾರ್ಥಿನಿಯರು ಅರ್ಜಿ ಸಲ್ಲಿಸಬಹುದು. ಅಂದರೆ ಭಾರತದಲ್ಲಿ ಯಾರು ಬೇಕಾದ್ರೂ ಸಲ್ಲಿಸ್ಬೋದು, ಬಟ್ ಈ ಒಂದು ಕಂಡೀಷನ್ ಅಪ್ಲೈ ಆಗುತ್ತೆ. ಯಾರಪ್ಪ ಅಂದರೆ ಏನೇ ಕಂಡೀಷನ್ ಬರುತ್ತೆ ಅಂತಂದರೆ ಅವರು ಫೈನಲ್ ಇಯರ್ ಆಗಿರಬಾರ್ದು, ಮತ್ತು ಅವರು ಎಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ತೆಗೆದಿರಬೇಕು, ಮತ್ತು ಅವರ ಆ ವಾರ್ಷಿಕ ಆದಾಯ ಏನಿದೆ ಅದು ಐದು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಸೊ ಇದಿಷ್ಟು ಕಂಡೀಷನ್ ಆಗಿರುತ್ತೆ. ಈ ಯೋಜನೆಗೆ ಆಯ್ಕೆಯಾದ ವಿದ್ಯಾರ್ಥಿನಿಗೆ ಈ ಈ ಒಂದು ರೀತಿಯಲ್ಲಿ ಅಂದರೆ ಶಿಕ್ಷಣ ಪದವಿ ಕೋರ್ಸುಗಳಿಗೆ ವರ್ಷಕ್ಕೆ ನಲ್ವತ್ತು ಸಾವಿರ ನಿಮಗೆ ಸ್ಕಾಲರ್ಶಿಪ್ ಬರುತ್ತೆ. ಸೊ ನೆಕ್ಸ್ಟು ನರ್ಸರಿಂಗ್ ಮತ್ತು ಫಾರ್ಮಸಿ ಕೋರ್ಸ್ಗಳಿಗೆ ವರ್ಷಕ್ಕೆ ನಲ್ವತ್ತು ಸಾವಿರ ಮತ್ತು ಗರಿಷ್ಠ ನಾಲ್ಕು ವರ್ಷಗಳ ಬರುತ್ತೆ ಅದು. Next B C A, B S C ಯಾರ್ಯಾರು ಮಾಡ್ತಿದ್ರ ಮುಂತಾದ ಮೂರು ವರ್ಷದ ಕೋರ್ಸುಗಳಿಗೆ ನಲವತ್ತು ಸಾವಿರರಂತೆ ಗರಿಷ್ಠ ಮೂರು ವರ್ಷಗಳವರೆಗೆ ಬರುತ್ತೆ. ಸೊ ಪ್ರತಿ ವರ್ಷ ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ಅವ್ರಿಗೆ ಅಮೌಂಟ್ ಆಗ್ತಾ ಹೋಗ್ತಾರೆ. Next engineering, M B B S, B D S, ಕಾನೂನು, ಆರ್ಕಿಟೆಕ್ಚರ್ ಕೋರ್ಸುಗಳಿಗೆ ವರ್ಷಕ್ಕೆ ಅರವತ್ತು ಸಾವಿರ ರಂತೆ ಗರಿಷ್ಠ ನಾಲ್ಕು ವರ್ಷಗಳಿಗೆ ಆಗ್ತಾ ಹೋಗ್ತಾರೆ. ಸೊ ಈ ವಿದ್ಯಾರ್ಥಿ ವೇತನದ ವ್ಯಾಪ್ತಿ ಈ ನಿಧಿಯ ಕೆಳಗಿನ ಎಲ್ಲ ವೆಚ್ಚಗಳನ್ನು ಭರಿಸಲು ಸಹಕಾರವಾಗಿರ್ತದೆ. ಸೊ ಯಾವ್ಯಾವುದು ಅಂತ ನೋಡ್ತಾ ಹೋಗೋದಾದರೆ ಶೈಕ್ಷಣಿಕ ವೆಚ್ಚಗಳು ಅಂದರೆ ಟ್ಯೂಷನ್ ಫೀಸು, ಅಡ್ಮಿಷನ್ ಫೀಸು, ಪರೀಕ್ಷಾ ಫೀಸು, ಪುಸ್ತಕಗಳು, ಸೊ ಇವೆಲ್ಲ ಒಂದು ರೆಕವರ್ ಮಾಡೋಕ್ಕೆ ಇದು ಸ್ಕಾಲರ್ಶಿಪ್ ಹೆಲ್ಪ್ ಮಾಡುತ್ತೆ. ಮತ್ತು ಜೀವನ ನಿರ್ವಹಣೆಯ ವೆಚ್ಚಗಳು ಅಂತ ಬಂದರೆ ಹಾಸ್ಟೆಲ್ ಫೀಸು, ಆಹಾರ ಖರ್ಚು ಮತ್ತು ಯೂನಿಫಾರ್ಮ್ ಫೀಸು ಅಂತ ಏನಿರುತ್ತೆ ಅದು. ನೆಕ್ಸ್ಟು ಉಪಕರಣಗಳು ಅಂತ ಬಂದರೆ ಲ್ಯಾಪ್ಟ್ಯಾಪು, ಮೊಬೈಲ್ ಫೋನು ಮತ್ತು ಇತರ ಶೈಕ್ಷಣಿಕ ಸಾಧನಗಳಿಗೆ ತಗೊಳ್ಳೋ ರೀತಿಯಲ್ಲಿ ನಿಮಗೆ ಉತ್ತೇಜನ ಮಾಡೋ ರೀತಿಯಲ್ಲಿ ಇದು ಸ್ಕಾಲರ್ಶಿಪ್ ಬರುತ್ತೆ. ಮಾಸಿಕ ಭತ್ಯೆ ಅಂತ ಬಂದರೆ ಅಧ್ಯಯನಕ್ಕೆ ಸಂಬಂಧಿಸಿದ ಇತರ ಸೂಕ್ಷ್ಮ ವೆಚ್ಚಗಳು ಅಂದರೆ ನಿಮಗೆ ಅಸೈನ್ಮೆಂಟು, ಪ್ರಾಜೆಕ್ಟ್ ವರ್ಕು ಅಥವಾ ಏನೇನೋ ಇರುತ್ತೆ ಕಾಲೇಜಲ್ಲಿ. ಸೊ ಆ ಒಂದು ಎಕ್ಸ್ಪೆನ್ಸಸ್ನ ಇದು ರಿಕವರ್ ಮಾಡೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇದರಿಂದಾಗಿ ವಿದ್ಯಾರ್ಥಿನಿಯರು ತಮ್ಮ ಶಿಕ್ಷಣದ ಮೇಲೆ ಪೂರ್ಣ ಗಮನ ನೀಡಲು ಮತ್ತು ಆರ್ಥಿಕ ಚಿಂತೆ ಇಲ್ಲದೆ ತಮ್ಮ ಪದವಿಯನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತದೆ. ಸೊ ಅರ್ಜಿ ಸಲ್ಲಿಸುವ ವಿಧಾನ ಅಂತ ನೋಡ್ತಾ ಹೋದಾದ್ರೆ ಫ್ರೆಂಡ್ಸ್, ಇದು ನಿಮಗೆ ಡಿಸ್ಪ್ಲೇ ಆಗ್ತಾಯಿದೆ. ಸೊ ಅದು ಅದೇ ರೀತಿಯಲ್ಲಿ ಆ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಸೈಬರ್ಗೆ ಹೋದರೂ ಕೂಡ ಈ ವೆಬ್ಸೈಟ್ ನಿಮಗೆ ಹೇಳಿದ್ರೆ ಅವರು ಅಪ್ಲೈ ಮಾಡಿಕೊಡ್ತಾರೆ, ಅಥವಾ ಮೊಬೈಲಲ್ಲೇ ಮಾಡ್ತೀನಿ ಅಂದರೂ ಕೂಡ ಅಪ್ಲೈ ಮಾಡ್ಬೋದು ಫ್ರೆಂಡ್ಸ್. ಸೊ ಇದಿಷ್ಟು ಇನ್ಫಾರ್ಮೇಟಿವ್ ಇನ್ಫಾರ್ಮೇಷನ್ ಆಗಿ ಮಾಹಿತಿಯಾಗಿದ್ದು, ಇದಕ್ಕೆ ಕೊನೆಯ ದಿನಾಂಕ ಯಾವಾಗ ಅಂತ ನೋಡ್ತಾ ಹೋದರೆ ಸೆಪ್ಟೆಂಬರ್ ಮೂವತ್ತೊಂದು ಆಗಿರುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಮೂವತ್ತೊಂದು. ಈ ಒಂದು ಯುಗೋ ವಿದ್ಯಾರ್ಥಿ ವೇತನ ಯುಗೋ ವಿದ್ಯಾರ್ಥಿ ವೇತನದ ಯೋಜನೆಯು ಭಾರತದಲ್ಲಿ ಲಿಂಗ ಸಮಾನತೆ ಮತ್ತು ಮಹಿಳಾ ಸಬಲೀಕರಣವನ್ನು ಉತ್ತೇಜಿಸುವ ದಿಶೆಯಲ್ಲಿ ಒಂದು ಮಹತ್ವಪೂರ್ಣ ಹೆಜ್ಜೆ ಆಗಿರ್ತಕ್ಕಂಥದ್ದು. ಮತ್ತು ಆರ್ಥಿಕ ಕಾರಣ ಕಾರಣಗಳಿಂದಾಗಿ ತಮ್ಮ ಶಿಕ್ಷಣವನ್ನು ಮುಂದುವರಿಸಲು ಅಸಮರ್ಥರಾಗಿರುವ ಅನೇಕ ಪ್ರತಿಭಾ ಪ್ರತಿಭಾವಂತ ಯುವತಿಯರಿಗೆ ಈ ಯೋಜನೆಯು ಒಂದು ಜೀವನ ರೇಖೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಶಿಕ್ಷಣ, ಆರೋಗ್ಯ ಮತ್ತು ತಂತ್ರಜ್ಞಾನದ ಕ್ಷೇತ್ರಗಳಲ್ಲಿ ಭವಿಷ್ಯದ ನಾಯಕಿಯರನ್ನು ರೂಪಿಸುವಲ್ಲಿ ಈ ನಿಧಿಯು ನಿಯಂತ್ರಣ ಪಾತ್ರ ವಹಿಸ್ತಾ ಹೋಗ್ತದೆ. ಸೊ ನೋಡಿ ಫ್ರೆಂಡ್ಸ್, ಇದಿಷ್ಟು ಇನ್ಫಾರ್ಮೇಟಿವ್ ಮಾಹಿತಿಯಾಗಿದ್ದು, ದಯವಿಟ್ಟು ಈ ಒಂದು ಸ್ಕಾಲರ್ಶಿಪ್ ಏನಿದೆ ಯುಟಿಲೈಸ್ ಮಾಡ್ಕೊಳ್ಳಿ. ಯಾರ್ಯಾರು ಈ ಒಂದು ಮಾನದಂಡಕ್ಕೆ ಅರ್ಹತೆಯನ್ನು ಹೊಂದಿರ್ತೀರಾ ಅವರೆಲ್ಲ ದಯವಿಟ್ಟು ನೀವು ಈ ಸ್ಕಾಲರ್ಶಿಪ್ ಯುಟಿಲೈಸ್ ಮಾಡ್ಕೊಳ್ಳಿ. ನಲವತ್ತರಿಂದ ಅರವತ್ತು ಸಾವಿರ ಗಂಟೆ ನಿಮಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಸೊ ಇದಿಷ್ಟು ಹೇಳ್ತಾ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂಬರುವ ಯಾವುದೇ ಸ್ಕಾಲರ್ಶಿಪ್ ಏನೇ ಹೊಸ ವಿಷಯವನ್ನು ತಿಳ್ಕೊಬೇಕು ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಏನಾದರೂ ಡೌಟ್ ಇದ್ದಲ್ಲಿ ಕಮೆಂಟ್ ಅಂತ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.